ಅರಣ್ಯ ನೀಡವ್ವ ಮಾದೇವಲಿಂಗನಿಗೆ.
ಎತ್ತರದ ನಾಡಿನ ಜಂಗುಮರಪ್ಪ ಉತ್ತಮರಾಗಿ ಕಾಣುವಿರಿ ಅಂತ ಹೇಳಿದಾಗ, ನೋಡುವ ಕಂದ ಹೆಣ್ಣು ಮಗಳೇ ಶಂಕಮ್ಮ, ನೀನಾಗಿದ್ದು ನೀನು ಕೇಳಿದ ಮೇಲೆ ನಾನಾಗಿ ನಾನು ಹೇಳುವುದು ನನ್ನ ಧರ್ಮತ್ತಾಯಿ.
ಅವನವನು ಆ ಆ ಹೌದು ಸ್ವಾಮಿ,
ಹುಟ್ಟದ್ದು ಉತ್ತರ ದೇಶ, ಬಂದದ್ದು ಬಾಳಲ ಸೀಮೆ, ನಿಂದದ್ದು ಏಕಾಂಗಿ ಮನೆ, ಸೇರುದ್ದು ಕುಂತೂರು ಮಠ.
ಹಾ.
ಹೌದು
ಆ ಕುಂತೂರು ಮಠವನ್ನ ಸೇರಿ ಪಂಚಳ ದೀಕ್ಷವಾಗಿ ಕೊಕ್ಕು ತರದು ಕೊರಳಿಗೆ ಲಿಂಗಧಾರಣ ಪಡ್ಕೊಂಡು
ಹೌದು,
ಹಾ.
ನಿಜ.
ನನ್ನಂಗೂ ನರಗುಂಟಾಗಲಿ ನರರಂಗೂ ನಮಗೆ ಬೇಕಿಲ್ಲ ಅಂತ ಹೇಳಿ
ಹಾ.
ಆಹಾ
ಆ ಏಳು ಮಲೆಯ ಕೈಲಾಸದಲ್ಲಿ ಒಡೆದು ಮೂಡಿರುವಂತ ನನ್ನ ಮಾದೇಶ್ವರ ಎಂಬುದಾಗಿ ಕರೀತಾರೆ ಕಂದಮ್ಮ.
ಆಹಾ
ಹಾ.
ನಿಮ್ಮ ಅಪ್ಪನ ಮನೆಯ ಮಾದೇವ ಬಂದಿವ್ ನೀ
ಹೆಣ್ಣು ಮಗಳೇ ಅರಣ್ಯ ನೀಡವ್ವ ಮಾದೇವಲಿಂಗನಿಗೆ. ಒಂದೊಂದು ಪಾದ ಗುರುವಿಗೆ ಮತ್ತೊಂದು ಪಾದ,
ಒಂದೊಂದು ಪಾದದ ಮೇಲೆ
ಮಾದೇವನ ಪಾದ.
ಅವಳು ಸ್ವಾಮಿಯವರು ಮಾತಾ ಕೇಳವಳೆ,
ಸ್ವಾಮಿಯವರ ಮಾತಾ ಕೇಳವಳೆ, ಕೇಳವಳೆ ಶಂಕಮ್ಮ ಶಂಕಮ್ಮ ಶಂಕಮ್ಮ
ಮಾದಪ್ಪನ ಮಾತಾ ಸಂತುವಂತೆ ಮಾತೋರಂತೆ ಹೆಣ್ಣು ಮಗಳಾದ ಪಾಪಗೇಡಿ ಸೊಪ್ಪಿನ ದುಡ್ಡಿಗೆ ಯಾಕೆ ಬಂದ್ರೆಪ್ಪ
ಮಾದೇವ. ಜಗದೊಡೆಯ.
ಅಪ್ಪ?
ಆ
ಈ ಪಾಪಗೇಡಿ ಎತ್ತಂತ ಕಣ್ಣೀರು ನಿನ್ ಪಾದಕ್ಕೆಲ್ಲರೂ ಆಯ್ತು ತಂದೆ.
ಹೌದು
ಈ ಪಾಪಗೇಡಿ ಸೊಪ್ಪಿನ ದೊಡ್ಡಿಗೆ ಯಾಕೆ ಬಂದ್ರೆಪ್ಪ ಮಾದೇಶ್ವರ ಅಂತ ಕೇಳಿದಾಗ, ಅಯ್ಯೋ ಕಂದ ಹೆಣ್ಣು ಮಗಳೇ, ಭೂಲೋಕದಲ್ಲಿ ಮಾನವರು ಅಂದ ಮೇಲೆ ಎಲ್ಲ ಒಂದೇ ಅಲ್ಲೋ ನಮಗೆ.
ನಿಜ.
ಹೌದು, ಪುಣ್ಯ ಮಾಡಿದೆವು.
ನೀ ಪಾಪ ಮಾಡಿದೆಯೋ, ಪುಣ್ಯನೇ ಮಾಡಿದೆಯೋ, ಧರ್ಮನೇ ಮಾಡಿದೆಯೋ, ಕರ್ಮನೇ ಮಾಡಿದೆಯೋ ಕಂದ,
ಹಾ.
ಹಾ
ನಮಗೆಲ್ಲರೂ ಒಂದೇ ಅಲ್ಲೋವ
ಹೌದು.
ಹೌದು
ಕಂದ. ನಾನು ಏಳು ಮಲೆಯ ಕೈಲಾಸದಲ್ಲಿ ಇಟ್ಟು ಬರ್ತಿದ್ದು ಶಿವಜೋಳಿಗೆ ಮುತ್ತಿನ ಜೋಳಿಗೆ ಎಲ್ಲೂ ಇಳುತ್ನಿಲ್ಲ.
ಹಾ.
ಆರು ಮನೆ ಮೂರು ಮನೆ ಕೋರಣೆ ಮಾಡಲಿಲ್ಲ ತಾಯಿ.
ಹೌದಪ್ಪ.
ಹೌದು
ಸೀದಾ ನಿನ್ನ ಮನೆ ಬಾಗಿಲಿಗೆ ಬಂದೀವಿ ಅಮ್ಮ.
ಹಾ.
ಆ ಪಾರ ಹೊತ್ತು ನಿಲ್ಲಿಸಿ ಅನೇಕ ಪಾಪಿಗೆ ಒಳಗಾಗಬೇಡ ತಾಯಿ.
ಹಾ. ಹೌದು.
ಮೂಡ್ಲೊತ್ತು ಮೂಡ್ಲಾಗಿದ್ದಾಗಲೇ ನಿನ್ನ ಮುತ್ತೈದ ಕೈಲಿ ಭಿಕ್ಷೆ ನೀಡಿ ನನ್ನ ಮೂಡ್ಲ ಮೇಲೆ ಕಳಗಿಸಿ ನೀ ಮುತ್ತೈ ಸ್ಥಾನದಲ್ಲಿ ಬಾಳು ಅಂದ್ರಂತೆ ಮಾದೇಶ್ವರ.
ಹಾ. ಮಾದಪ್ಪ.
ಅಯ್ಯೋ ಮಾದಪ್ಪ, ನೀ ಕಂಡ ಬಾಳೆ ಹೊರತು ನೀ ಕಾಂಜದ ಬಾಳ ಬಾಳ್ತಿದ್ದೀನಿ ತಂದೆ.
ಮಾದೇವ, ಅಬ್ಬಬ್ಬ.
ನನ್ನ ಮನೆಯಲ್ಲಿ ಅಪ್ಪ ಮಾದೇವ, ಉಣ್ಣಲು ಅನ್ನವಿಲ್ಲ, ಕುಡಿಯಲು ನೀರಿಲ್ಲ, ಮಲಗಲು ಸ್ಥಳವಿಲ್ಲ.
ಹಾ.
ಕಾಸು ಕೊಟ್ಟು ಕರ್ಮ ಕಳಿ ಅಂತಾರೆ.
ಹೌದು.
ಒಂದ್ ತಾಮ್ರದ ಕಾಸುನಾರು ನಿಮ್ ಕಂಚಾಳಗ ಹಾಕಿ ನಿಮ್ ಪಾದ ಹಿಡ್ಕೊಂಡು
ಹಾ.
ಹಾ
ನನ್ನ ಕರ್ಮ ಕಳ್ಕೊಳ್ಳೋಣ ಅಂದ್ರೆ ಮುಖ ನೋಡ್ತೀನಿ ಅಂದ್ರೆ ಒಂದ್ ತಾಮ್ರದ ಕಾಸಿಲ್ವಲ್ಲಪ್ಪ ಮಾದೇವ.
ಹೌದವದು.
ಅಪ್ಪ
ಹಾ.
ಏನು ಇಲ್ಲ ಮನೆಯಲ್ಲಿ ಮಾದೇವ ನಾನೇನು ದಾನ ನೀಡಲಿ ಅಪ್ಪನ ಮನೆಯ ಮಾದೇವ. ಆ ಅಪ್ಪ ನಾನಳುವ ಕಣ್ಣೀರೋ ನನ್ನ ಎಳಮಲೆಯ ಮಾದೇವ, ನಿಮ್ಮ ಪಾದಕ್ಕೆಲ್ಲರೂ ಆಯ್ತು ಮಾದೇವ, ಪಾದಕ್ಕೆಲ್ಲರೂ ಆಯ್ತು ಮಾದೇವ. ಆ ಮಾದೇವನ ನಿನ್ನ ನಂಬಿದೆ ನನ್ನ ಮನಸ್ಸೆಲ್ಲ ಬಾಳ ನೊಂದಿದೆ. ಪರಮಾತ್ಮ ಪಾರು ಮಾಡಬಾರದೆ, ನನ್ನ ಪರಿತಾಪದ ಕೂಗು ಕೇಳದೆ, ದಾರಿ ತೋರದೆ, ಬೇಗ ಬಾರದೆ, ಬಂದು ನೋಡದೆ, ಭಾಗ್ಯ ನೀಡದೆ, ಭಾಗ್ಯ ನೀಡದೆ, ಭಾಗ್ಯ ನೀಡದೆ. ಅಪ್ಪ
ಹಾ.
ನೀನಾರು ಬಂದು ನನ್ನ ಕಷ್ಟ ಪಾರು ಮಾಡಿ ಬಾಕಿ ಕೊಡಪ್ಪ ಅಂತೇಳಿ
ಹಾ.
ಹೌದು.
ಅವಳ ಕಷ್ಟನೆಲ್ಲನೂ ಸಂಕಮ್ಮ ಯಾವಾಗ ಮಾದಪ್ಪನಿಗೆ ಅರ್ಪಿಸ್ಲೋ.
ಹೌದು.
ಆಹಾ.
ಇಂಥ ಸತ್ಯವಂತರ ಸತ್ಯವನ್ನ
ಹಾ.
ಹಾ.
ಅಪಾರವತ್ತು ನಾವು ಪರಿಶೋಧನೆ ಮಾಡದ್ದೇ ಆದ್ರೆ ಆಕಾಶದಲ್ಲಿ ಮಳವೂ ಇಲ್ಲ,
ಹಾ.
ಹಾ.
ಹೌದು.
ಭೂಮಿ ತಾಯಿ ಒಳಗೆ ಬೆಳೆ ಬರೋದಿಲ್ಲ,
ಬೆಳೆ ಬೆಳೆ.
ಹೌದು.
ಧರ್ಮರು ಹೋಗುವಂತ ಆದಿ ಸಮೇತ ಹೋಗುತ್ತೆ,
ಹಾ.
ಹೌದು.
ಹೊಸ ಮಕ್ಕಳಿಗೆ ಹಾಲಿಲ್ಲದೆ ಹೋಗುತ್ತೆ, ಶಿಶುಬಾಲರಿಗೆ ಬಾಳಿಲ್ಲದೆ ಹೋಗುತ್ತೆ, ನಾರಾಯಣ ಸ್ವಾಮಿಗೆ ನಾಮಸೇವೆ ನಿಂತು ಹೋಗುತ್ತೆ, ಶಿವನಿಗೆ ಶಿವಪೂಜೆ ನಿಂತು ಹೋಗುತ್ತೆ.
ನಿಜ ಸ್ವಾಮಿ. ನಾಮಸೇವೆ. ಹೌದು.
ಹಾ.
ಹೌದು.
ಇವಳಿಗೆ ಭಾಗ್ಯ ಕೊಡಬೇಕು. ಭಾಗ್ಯ ಕೊಟ್ಟ ಮೇಲೆ ವಿದ್ಯೆ ಭಕ್ತಿ ಇರುತ್ತೋ ಇಲ್ಲ ಮತ್ತೊಂದು ಭಕ್ತಿ ಅವಳಲ್ಲಿ ಉಂಟಾಗುತ್ತೋ ಅಂತೇಳಿ ಮಹಾದೇವ
ಹಾ.
ಹೌದಪ್ಪ.
ಆಹಾ.
ಆ ಎಪ್ಪತ್ತೇಳು ಮಲೆ ಭಸ್ಮವನ್ನು ತೆಗೆದು ನವಪ್ಪ ಶಿವಪ್ಪ ಮಾಂತಮಲ್ಲಯ್ಯ ಅಂತೇಳಿ
ಹಾ.
ಹೌದು.
ಆ ಮಲೆ ಭಸ್ಮ ತೆಗೆದು ಶಂಕಮನ ಸೊಪ್ಪನ ದೊಡ್ಡಿಗೆ ಬಿಟ್ಟದಾಗ
ಹೌದು.
ಸೊಪ್ಪನ ದೊಡ್ಡಿ ತಟ್ಟಂತ ಮಾಯವಾಗಿ ಪಾಯ ತೋಡಿ ಪುಟಾಕಿ ಅಂಚಿನ ಮನ ಮಾಡಿದಾಗೆ ಮಾದೇಶ್ವರ ಸಂಕಮನಿಗೆ ಅರಮನೆ ತೊರಮನೆ ಮೂಲ ಮೂಲ ಒಳಗೆ ನವಕ್ಕಿ ನವಧಾನ್ಯ ಮುತ್ತು ರತ್ನ ಬೆರಳಿ ಬಂಗಾರ ವಜ್ರ ವೈರುಡಿ ದವಸ ಧಾನ್ಯ ಮೂಲ ಮೂಲ ಒಳಗೆ ಮಾದೇಶ್ವರ ಕೊಟ್ಟಂತ ಭಾಗ್ಯ ತುಂಬಿ ತೊಳಕಾಡ್ತಿರುವುದಂತ.
ಹಾ.
ಹೌದು ಹೌದು ಹೌದು.
ಹೌದಪ್ಪ.
ಶಂಕಮ್ಮ ನಾನು ಕೊಟ್ಟಿರ್ತಕ್ಕಂಥ ಬಾಗಿನೆಲ್ಲ ಕಣ್ಣು ಬಿಟ್ಟು ನೋಡವ ಅಂದ್ರಂತೆ.
ಹಾ. ಹೌದು.
ಆ ಶಂಕಮ್ಮ ಮುಚ್ಚಿದ ಕಣ್ಣ ತಾಯಿ ತೆರೆದು ನೋಡಿದ್ಲಂತೆ,
ಆಹಾ.
ಹಾ.
ಏನ ಮಾದಪ್ಪ ಕೊಟ್ಟಂತ ಬಾಗಿ ತುಂಬಿ ತೊಳಕಾಡ್ತಿರುವುದು.
ಹೌದು.
ಹೌದಪ್ಪ.
ಅದಕ್ಕೆ ನಮ್ಮಪ್ಪ ಮಾದೇವ್ ಕೊಟ್ರೆ ಮನೆ ಹಿಡಿದ ಭಾಗ್ಯ, ಮೂದೇವಿ ಕೊಟ್ರೆ ಮೂದು ಸಾಧುವಂತಾಗಿ ನಮ್ಮ ಅಪ್ಪನ ಮನ ಮಾದೇವ್ ಕೊಟ್ಟ ಭಾಗ್ಯ.
ಹಾ. ಹಾ. ಹೌದು.
ಮನ ಮನೆಯೆಲ್ಲ ತುಂಬಿ ತೊಳಕಾಡ್ತಾ ಐತೆ ಅಂತೇಳಿ ಆ ಶಂಕಮ್ಮ ಸಂತೋಷ ಪಟ್ಲಂತೆ ಹೆಣ್ಣು ಮಗಳು.
ಹಾ. ಹೌದು.
ಆವಾಗ ಮಹದಪ್ಪ ನೀ ಕೊಟ್ಟಂತ ಭಾಗ್ಯ ಅಂತೇಳಿ ಮಹದೇಶ್ವರರು ಯಾರು ಅವನ ನಂಬಿ ಪೂಜೆ ಮಾಡುವರು ಅವನ ಭಾವಚಿತ್ರಗಳಿಟ್ಟು ಅವನ ಒಳಗ ಅವನ ಮುಖೋಡವನ್ನಿಟ್ಟು ಮಹದಪ್ಪನ.
ಹಾ. ಹೌದು. ಹೌದಪ್ಪ.